ನಮಸ್ಕಾರ, Kannada9ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ರಸ್ತೆ ಅಪಘಾತದಲ್ಲಿ ಮೂವರು ವಿದ್ಯಾರ್ಥಿಗಳ ದಾರುಣ ಸಾವು. ರಾಣಿಬೆನ್ನೂರು ತಾಲೂಕಿನ ಗುಡುಗರು ಕ್ರಾಸ್ ಬಳಿ ಘಟನೆ. ಶಾಸಕರ ಪುತ್ರ ದರ್ಪದೌರ್ಜನ್ಯ, ಮಹಿಳಾ ವಿರೋಧಿ ಹೇಳಿಕೆಗೆ ಖಂಡನೆ. ಭದ್ರಾವತಿ ತಾಲೂಕು ಕಚೇರಿ ಮುಂಭಾಗ ಬಿಜೆಪಿಯಿಂದ ಪ್ರತಿಭಟನೆ. ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ವಿಐಪಿ ಪಾಸ್ ರದ್ದುಗೊಳಿಸಿ. ಹಾಸನಾಂಬ ಜಾತ್ರೋತ್ಸವ ಕುರಿತು ವಿವಿಧ ಬೇಡಿಕೆಗೆ ಆಗ್ರಹ. ಹಾಸನಾಂಬ ಹಿತರಕ್ಷಣಾ ಸಮಿತಿ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ.
ಈ ವರ್ಷ ನಡೆಯಲಿರುವ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ವಿಐಪಿ ಪಾಸನ್ನು ರದ್ದುಗೊಳಿಸಬೇಕೆಂದು ಆಗ್ರಹಿಸಿ ನಗರದ ಹಾಸನಾಂಬ ಹಿತರಕ್ಷಣಾ ಸಮಿತಿ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು.
ಈ ವರ್ಷ ನಡೆಯುವ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ವಿಐಪಿ ಪಾಸ್ ಅನ್ನು ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿ ನಗರದ ಹಾಸನಾಂಬ ಹಿತರಕ್ಷಣಾ ಸಮಿತಿ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಹಾಸನಾಂಬ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರು ರಮೇಶ್ ಮಾತನಾಡಿ, ಹಾಸನಾಂಬ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ವಿಐಪಿ ಪಾಸ್ ಅನ್ನು ರದ್ದುಗೊಳಿಸಬೇಕು ಹಾಗೂ ಯಾವುದೇ ಕಾರಣಕ್ಕೂ ವಿಐಪಿ ಪಾಸ್ ಅನ್ನ ನೀಡಬಾರದು. ಹಾಗೆ ವಿಐಪಿ ಪ್ರೋಟೋಕಾಲ್ ದರ್ಶನವನ್ನ 2 ದಿನಕ್ಕೆ ಮಾತ್ರ ಸೀಮಿತಗೊಳಿಸಬೇಕು. ಯಾರೆಲ್ಲ ವಿಐಪಿ ಬರ್ತಾರೋ ಎಂದು ಮೊದಲೇ ಪಟ್ಟಿಯನ್ನ ತಯಾರಿಸಿ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು. ಇದರಿಂದ ಸಾರ್ವಜನಿಕರ ದರ್ಶನಕ್ಕೆ ತೊಂದರೆ ಆಗಬಾರದು, ಕ್ರಮ ಕೈಗೊಳ್ಳಬೇಕು ಎಂದರು. ಗರ್ಭಗುಡಿಯಲ್ಲಿ ಅರ್ಚಕರನ್ನ ಬಿಟ್ಟರೆ ಬೇರೆ ಯಾರಿಗೂ ಪ್ರವೇಶ ನೀಡಬಾರದು. ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಗರ್ಭಗುಡಿ ಫೋಟೋವನ್ನ ತೆಗೆಯಬಾರದು. ಹಾಗೆ ಮುಖ್ಯವಾಗಿ ತಿರುಪತಿಯಲ್ಲಿರುವಂತೆ ಸ್ಥಳೀಯರಿಗೆ ಮಂಗಳವಾರ ದರ್ಶನಕ್ಕೆ ಅವಕಾಶ ಕಲ್ಪಿಸುವಂತೆ ಹಾಸನದ ಜನತೆಗೂ ಒಂದು ದಿನ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ದರ್ಶನಕ್ಕೆ ಅವಕಾಶ ನೀಡಬೇಕು. ಹೀಗೆ ಒಟ್ಟು 24 ಬೇಡಿಕೆಗಳ ಪಟ್ಟಿ ಮಾಡಿ ಜಿಲ್ಲಾಡಳಿತಕ್ಕೆ ನೀಡಿದ್ದು, ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳುತ್ತದೆ ಎಂದು ನಂಬಿದ್ದೇವೆ ಎಂದು ಹೇಳಿದರು.
ಅನ್ನೋದಂತೂ 100% ನಮ್ಗೆ ಅನಿಸ್ತು. ತುಂಬಾ ಸಂತೋಷ ಆಯ್ತು. ಅಲ್ಲೇ ಸೇವೆ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಜನಗಳು ಬರ್ತಾರಲ್ಲ, ಅವ್ರಿಗೆಲ್ಲ ಪ್ರಸಾದ ವಿನಿಯೋಗ ಅಲ್ಲಿ ಇರ್ತಾ ಇದ್ವಿ.
ಪ್ರತಿ ದಿವಸ ಪ್ರತಿ night
ಒಂದಂತಂದ್ರೆ ಈ ಮಹಿಮೆ ತುಂಬಾ ಹರಡ್ತಾ ಇದೆ, ನಿಜ ಸತ್ಯ ಅದು. ಇವತ್ತು ನಾವು ಮಾತಾಡಿದ್ರೆ ತಾಯಿ ಕೇಳ್ತೀವಿ. ಅದಕ್ಕೋಸ್ಕರ ಎಲ್ಲರೂ ಬಂದು ಖುಷಿ ಖುಷಿಯಾಗಿ ದರ್ಶನ ಮಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಮ್ದು ಉದ್ದೇಶ ಇದೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಕೈಯಲ್ಲಿ
24 ಪಾಯಿಂಟ್
ಇದು ಇಲ್ಲ ಅಂದ್ರು ಅದೇ ಬೆಳಗ್ಗೆ 1 ಅವರ್, ಸಂಜೆ 1 ಅವರ್. ಇದು ಮೀಡಿಯಾ ಅಲ್ಲೆಲ್ಲ ಬಂದ್ ಮಾತಾಡ್ತಾರಲ್ಲ, ಇಲ್ಲಿ ಪ್ರೆಸ್ ಮೀಟು, ಅದು ಸಿದ್ದೇಶ್ವರ ದೇವಸ್ಥಾನ
ಪದ್ಧತಿ ಇರ್ಲಿಲ್ಲ.
ಎಲ್ಲ ಬಂದಿತ್ತು.
ಇಲ್ಲ ಸರ್, ನಾವು
5 ಇಯರ್ಸ್ ಅಷ್ಟೇ ಸರ್, ಅಷ್ಟೇ.
ಸರ್,
ಮುಂಚೆ ಏನು ಇರ್ಲಿಲ್ಲ.
5 ವರ್ಷ
ಸನ್ಮಾನ ಮಾಡಿ ಹಂಗೆ ಕಳ್ಸ್ಬಿಡೋರು.
ನಮ್ಮ ಮಾಧ್ಯಮ ಅಡಿಗೆ ಬರೋದು ಏನ್ ಗೊತ್ತಾ, ಪಾಸ್ ನಾನು ಒಂದೇ ಒಂದು ಪಾಸ್ ಕೊಟ್ಟಿಲ್ಲ. ಯಾರು ಕೊಟ್ರು?
ಪ್ರತಿಯೊಂದು ವಿಚಾರನೂ ಇದರಲ್ಲಿ ಬರ್ದಿದೆ ಮೇಡಮ್, ದಯವಿಟ್ಟು.
ಎಲ್ಲಾದ್ರೂ ಇರ್ತೀವಿ.
ಇದ್ರಲ್ಲಿ ಎರಡೆರಡು ಇಂಪಾರ್ಟೆಂಟ್.
ಆಮೇಲೆ
ಅಲ್ಲ, ಇಷ್ಟೊಂದು ಇದ್ರಲ್ಲಿ ಮನವಿಲಿ ಎರಡೆರಡು ಇಂಪಾರ್ಟೆಂಟ್. ಒಂದು VIP ಮತ್ತೆ ಗರ್ಭಗುಡಿ ಒಳಗೆ ಅದೆರಡು ತುಂಬಾ
ಒಳಗಡೆ ಪ್ರವೇಶ.
ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಅಲ್ಲಿ ಮಾಡೋದ್ರಿಂದ main problem ಆಗ್ತಾ ಇದೆ ಎಲ್ಲ.
ಪಾಯಿಂಟ್ ಬೈ ಪಾಯಿಂಟ್ ಮಾಡಿ. ಎಲ್ಲ
ದೇವಸ್ಥಾನಕ್ಕೆ ನಮ್ ನಮ್ ಸ್ವಾರ್ಥ ಯಾರ್ದು ಇಲ್ಲ.
ಮೇಡಮ್, ಇನ್ನೊಂದು ಹೇಳ್ಬೇಕು ಅಂದ್ರೆ ಸರ್, ಒಂದ್ ಸೆಕೆಂಡ್ ಮೇಡಮ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಪಬ್ಲಿಕ್ ಇಂಟ್ರೆಸ್ಟ್.
ಇಲ್ಲಿ ಮುಂಚೆ ಎಲ್ಲ ಈ ಪದ್ಧತಿಗಳು ಇರಲಿಲ್ಲ. ಯಾರನ್ನ VIPಗಳು ಬಂದಾಗ ಅವ್ರಿಗೆ ಎಲ್ಲ ತಮಟೆ ವಾದ್ಯಗಳೆಲ್ಲ ಜೋಡಿಸ್ಕೊಂಡು ಅವ್ರನ್ನ ಛತ್ರಿ ಇಟ್ಕೊಂಡು ಯಾವ್ದು ಇರ್ಲಿಲ್ಲ.
ಏನೂ ಇರ್ಲಿಲ್ಲ. ಅದೆಲ್ಲ ಇರ್ಲಿಲ್ಲ ಮೇಡಮ್.
ಎಲ್ಲ ಬರ್ದಿದ್ದೀನಿ ಮೇಡಮ್.
ಹಾಗೆ ದಯವಿಟ್ಟು ಅದೆಲ್ಲದು ಕ್ಯಾನ್ಸಲ್ ಮಾಡಿಸಿ. ಮುಂಚೆ ಆ ಥರ ನಡೀತಿತ್ತು, ಅದೇ ಥರ ನಡೆಸಕ್ಕೆ ಅವಕಾಶ
ತಿರುಪತಿ ತರ ಕಮರ್ಷಿಯಲ್ ಆಗೋದು ಬೇಡ ಮೇಡಮ್ ಅಷ್ಟೇ.
ಈಗ ಆಯ್ತು ಮೇಡಮ್, ಅವ್ರು ಬಿಸಿ ಇದ್ದಾರೆ, ಬಿಸಿ ಇದ್ದಾರೆ.
ಈಗ ನೀವು ಅದು ಕಮರ್ಷಿಯಲ್ ಯೂಸ್ ಮಾಡ್ತೀರಿ, ಏನ್ ಕಮರ್ಷಿಯಲ್?
ಅಲ್ಲ, ಆಗ ಆಗ್ಬಿಡುತ್ತೆ ಮುಂದೆ ಮುಂದೆ ಅಂತ ಆ ಥರ.
ಬಿಡಿ. ಈಗ ನೋಡಿ, ನಾನು ಬೇರೆ ಬೇರೆ
ಸರ್, ನಾವು ಹಾಸನಾಂಬ ಶ್ರೀ ಹಾಸನಾಂಬ ಜಾತ್ರಾ ಹಿತರಕ್ಷಣಾ ಸಮಿತಿಯ ಸದಸ್ಯರುಗಳು ಇಂದು ಹಾಸನ ಜಿಲ್ಲಾಡಳಿತ ಅಂದರೆ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಮೊದಲನೇದಾಗಿ ಈ ವರ್ಷ ನಡೀತಕ್ಕಂಥ ಹಾಸನಾಂಬ ಜಾತ್ರೆಯಲ್ಲಿ VIP ಪಾಸ್ನ ನಿಷೇಧಿಸಬೇಕು ಅಂತ ಸರ್ಕಾರಕ್ಕೆ ಬರೆದಿರೋ ಪತ್ರನ ಅವರ ಗಮನಕ್ಕೆ ತಂದು ಅದಕ್ಕೆ ಅಭಿನಂದಿಸಿ ಯಾವುದೇ ಕಾರಣಕ್ಕೂ ಮತ್ತೊಂದು ಸಲ VIP ಪಾಸ್ನ ಹಾಸನಾಂಬ ದೇವಿ ಜಾತ್ರೆ ದರ್ಶನ ಸಮಯದಲ್ಲಿ ನೀಡಬಾರ್ದು ಅಂತ ಮತ್ತೊಮ್ಮೆ ನಾವು ಕಳಕಳಿ ಮನವಿ ಮಾಡಿದ್ದೀವಿ. ಹಾಗೆಯೇ ಬಹು ಮುಖ್ಯವಾಗಿ ನಾವು 4 ವಿಚಾರಗಳನ್ನ ಮೇಡಮ್ ಅವ್ರ ಹತ್ರ ಪ್ರಸ್ತಾಪ ಮಾಡಿದ್ದೀವಿ. ಒಂದು VIP protocol ಪ್ರವೇಶ. ಈಗ ನಾವು ಕುಂಭಮೇಳ ಇರ್ಬೋದು ಅಥವಾ ತಿರುಪತಿ ಇರ್ಬೋದು, ಅಲ್ಲಿ ನಾನಾ ಕಡೆ ಸಮಸ್ಯೆಗಳಾಗ್ತಾ ಇದೆ VIPಗಳ ದರ್ಶನದಿಂದ. ಹಾಸನ ಜಾಂಬೆ ಜಾತ್ರೆಯಲ್ಲೂ ಕೂಡ VIPಗಳ ದರ್ಶನ, ಪ್ರೋಟೋಕಾಲ್ ದರ್ಶನನ 2-3 ದಿವಸಕ್ಕೆ ಅಥವಾ 3-4 ದಿವಸಕ್ಕೆ ಮಾತ್ರ ಸೀಮಿತಗೊಳಿಸಬೇಕು ಅಂತ ಒಂದು. ಎರಡನೇದು, VIPಗಳು ಅಂದರೆ ಯಾರು ಯಾರು VIPಗಳು ಅಂತ ಒಂದು ಲಿಸ್ಟನ್ನು ಮುಂಚಿತವಾಗಿ ಪ್ರಕಟಣೆ ಮಾಡಬೇಕು ಅಂತ. ಆಮೇಲೆ ಗರ್ಭಗುಡಿ ಪ್ರವೇಶ, ಗರ್ಭಗುಡಿನಲ್ಲಿ ಕೇವಲ ಅರ್ಚಕರು ಮಾತ್ರ ಪ್ರವೇಶ ಮಾಡಿ ಯಾವ VIPನೂ ಕೂಡ ಗರ್ಭಗುಡಿ ಒಳಗೆ ಪ್ರವೇಶ ಕೊಡಬಾರ್ದು. ಅದರಿಂದ ತುಂಬ ಜನ ಶ್ರೀಸಾಮಾನ್ಯ ಭಕ್ತರು ಕಾಯೋಂಗಾಗ್ತಾ ಇದೆ, ಅದನ್ನು ನಿಲ್ಲಿಸಬೇಕು ಅಂತ. ಮತ್ತು ದೇವಾಲಯದಲ್ಲಿ ದೇವದ ಫೋಟೋ ತೆಗೀತಾ ಇದ್ದಾರೆ, ಸಣ್ಣ ಸಣ್ಣ ದೇವಾಲಯಗಳಲ್ಲೂ ಕೂಡ ದೇವರ ಫೋಟೋನ ತೆಗೆದಿದ್ದಾರೆ, ಅದನ್ನು ನಿಲ್ಲಿಸಬೇಕು ಅಂತ ಕೇಳ್ಕೊಳ್ತೀವಿ. ಹಾಗೆ ಬಹು ಮುಖ್ಯವಾಗಿ ಹಾಸನ ಜಿಲ್ಲೆಯ ಜನತೆಗೆ ತಿರುಪತಿನಲ್ಲೂ ಕೂಡ ಮಾಡಿದ್ದಾರೆ. ಮಂಗಳವಾರ ದಿವಸ ತಿರುಪತಿಯ ಊರಿನ ಜನರಿಗೆ ವಿಶೇಷ ದರ್ಶನ ವ್ಯವಸ್ಥೆ ಇದ್ದಂಗೆ ಹಾಸನ ಜಿಲ್ಲೆಯ ವ್ಯವಸ್ಥೆ ನಾಗರಿಕರಿಗೆ ಆಧಾರ್ ಕಾರ್ಡು ಅಥವಾ ಯಾವ್ದಾರ ಒಂದು ತಂತ್ರಜ್ಞಾನವನ್ನು ಆಧರಿಸ್ಬಿಟ್ಟು ವಿಶೇಷ ದರ್ಶನ ಸೌಲಭ್ಯ ಕೊಡಬೇಕು ಅಂತ ಈ ರೀತಿ ಒಟ್ಟು 24 ಬೇಡಿಕೆಗಳ ಪಟ್ಟಿಗಳನ್ನ ನಾವು ಇವತ್ತು ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದೀವಿ. ಜಿಲ್ಲಾಡಳಿತ ಅದನ್ನು ಪರಿಗಣಿಸುತ್ತೆ ಅಂತಕ್ಕಂಥ ಒಂದು ಆಶಾವನ್ನು ನಾವು ಹೊಂದಿದ್ದೀವಿ ಸರ್.
ಈ ವೇಳೆ ಹಾಸನಾಂಬ ಹಿತರಕ್ಷಣಾ ಸಮಿತಿಯ ಕಾರ್ಯದರ್ಶಿ ರಾಜ ವೆಂಕಟೇಶ್ ಹಾಗೂ ಸದಸ್ಯರು ಮತ್ತಿತರರು ಹಾಜರಿದ್ದರು.
ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯ ಸರ್ಕಾರದ 2025-26ನೇ ಸಾಲಿನ ಬಜೆಟ್ ಇದ್ದು, ಈ ಕಾರಣಕ್ಕಾಗಿ ಬಜೆಟ್ ಪೂರ್ವವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ವಿವಿಧ ಬೇಡಿಕೆಯ ಹಕ್ಕೊತ್ತಾಯಕ್ಕೆ ಆಗ್ರಹಿಸಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಜಿಲ್ಲಾಡಳಿತದ ಮೂಲಕ ಮನವಿ ಸಲ್ಲಿಸಿದ್ದೇವೆ ಎಂದು ಚಂದ್ರಗುಪ್ತ ಮೌರ್ಯ ದಲಿತ ಹೋರಾಟಗಾರರ ಒಕ್ಕೂಟದ ವಿಜಯಕುಮಾರ್ ಬಾಗೇವಾಳ ಹೇಳಿದರು.
ಇನ್ನ ಕೆಲವೇ ದಿನಗಳಲ್ಲಿ ರಾಜ್ಯ ಸರ್ಕಾರ 2025-26ನೇ ಸಾಲಿನ ಬಜೆಟ್ ಇದ್ದು, ಈ ಕಾರಣಕ್ಕಾಗಿ ಬಜೆಟ್ ಪೂರ್ವವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ವಿವಿಧ ಬೇಡಿಕೆಗಳ ಹಕ್ಕೊತ್ತಾಯಕ್ಕೆ ಆಗ್ರಹಿಸಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಜಿಲ್ಲಾಡಳಿತದ ಮೂಲಕ ಮನವಿ ಸಲ್ಲಿಸಿದ್ದೇವೆ ಎಂದು ಚಂದ್ರಗುಪ್ತ ಮೌರ್ಯ ದಲಿತ ಹೋರಾಟಗಾರರ ಒಕ್ಕೂಟದ ವಿಜಯಕುಮಾರ ಬಾಗಿವಾಳ ಹೇಳಿದರು. ಅವರು ಚಂದ್ರಗುಪ್ತ ಮೌರ್ಯ ದಲಿತ ಹೋರಾಟಗಾರರ ಒಕ್ಕೂಟದ ವತಿಯಿಂದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮನವಿ ಪತ್ರವನ್ನು ನೀಡಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ರಾಜ್ಯ ಸರ್ಕಾರಕ್ಕೆ 23 ಬೇಡಿಕೆಗಳನ್ನ, ಕೇಂದ್ರ ಸರ್ಕಾರಕ್ಕೆ 13 ಬೇಡಿಕೆಗಳನ್ನ ಈಡೇರಿಕೆಗೆ ಆಗ್ರಹಿಸಿದ್ದೇವೆ. ಜೊತೆಗೆ ಒಳ ಮೀಸಲಾತಿಯನ್ನ ನೀಡಬೇಕು. ಎಸ್ಸಿ ಎಸ್ಪಿ ಹಾಗೂ ಟಿಎಸ್ಪಿ ಕಾಯ್ದೆಯಲ್ಲಿರುವ ಲೋಪದೋಷಗಳನ್ನ ಸರಿಪಡಿಸಬೇಕು. ಜೊತೆಗೆ ಟಿಪಿಸಿಎಲ್ ಕಾಯ್ದೆಯಡಿ ಅನ್ಯ ಧರ್ಮೀಯರು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗದವರ ಭೂಮಿಯನ್ನ ಕಸಿದುಕೊಂಡು ಜೀವನ ನಡೆಸಲು ಕಷ್ಟವಾಗಿದೆ. ಹೀಗೆ ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು.
ಚಂದ್ರಗುಪ್ತ ಮೌರ್ಯ ದಲಿತ ಹೋರಾಟಗಾರರ ಒಕ್ಕೂಟದ ವತಿಯಿಂದ ಏನೀಗ ರಾಜ್ಯ ಸರ್ಕಾರದ 25-26ನೇ ಸಾಲಿನ ಬಡ್ಜೆಟ್ ಇದೆ, ಅದರ ಪೂರ್ವವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಈ ದಿನ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೋಸ್ಕರ ನಾವು ಹಕ್ಕೊತ್ತಾಯಗಳನ್ನು ನಾವು ಮನ್ನಣೆ ಮಾಡ್ತಾಯಿದ್ದೀವಿ. ಈ ಸಂದರ್ಭದಲ್ಲಿ ಏನು ಹಲವಾರು ಬೇಡಿಕೆಗಳಿರ್ಬೋದು, ಏನಂದರೆ ಸುಮಾರು 23 ಬೇಡಿಕೆಗಳನ್ನು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು 13 ಬೇಡಿಕೆಗಳನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಇಟ್ಟಿದ್ದೀವಿ. ಈ ಮೂಲಕ ಏನು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು, ಜೊತೆಗೆ SSP TSP ಕಾಯ್ದೆ ಅಡಿ ಇರತಕ್ಕಂಥ ಹಲವಾರು ಲೋಪದೋಷಗಳನ್ನು ಸರಿಪಡಿಸಬೇಕಾಗಿದೆ. ಜೊತೆಗೆ ಏನು PTCL ಕಾಯ್ದೆ, ಈಗೇನು ದಲಿತರ ಜಮೀನುಗಳನ್ನು ಇವತ್ತು ಎಲ್ಲ ಅನ್ಯ ಧರ್ಮೀಯದವರು ಕಿತ್ಕೊಂಡು ಅವರಿಗೆ ತುಂಬ ಅವ್ಯವಸ್ಥೆ ಆಗಿದೆ, ಜೀವನ ನಡೆಸಲಿಕ್ಕೂ ಕೂಡ ಕಷ್ಟವಾಗಿದ್ದಂಥ ಪರಿಸ್ಥಿತಿ ಆಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವೆರಡೂ ಗಮನದಲ್ಲಿಟ್ಟುಕೊಂಡು ನಮ್ಮ ವಿವಿಧ ಬೇಡಿಕೆಗಳನ್ನು ಇವರು ಈಡೇರಿಸಬೇಕು ಅಂತ ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.
ಈ ವೇಳೆ ಚಂದ್ರಗುಪ್ತ ದಲಿತ ಹೋರಾಟದ ಒಕ್ಕೂಟದ ಕಾರ್ಯದರ್ಶಿ ಹರೀಶ್, ಎಂಇ ಗೋವಿಂದರಾಜ್, ರಂಗಸ್ವಾಮಿ, ಚಂದ್ರಶೇಖರ್, ಕೇಶವಣ್ಣ, ಅಮಿತ್, ಆದರ್ಶ್ ಮುಂತಾದವರು ಹಾಜರಿದ್ದರು.
ಭದ್ರಾವತಿ ನಾಗರಿಕರು ದುರ್ಬಲರಲ್ಲ ಎಂದು ರಾಜ್ಯಕ್ಕೆ ತೋರಿಸೋಣ, ಮಹಿಳೆಯರ ರಕ್ಷಣೆ ನಮ್ಮ ಹೊಣೆ ಎಂದು ರಾಜ್ಯಕ್ಕೆ ಪರಿಚಯಿಸೋಣ ಎಂದು ತಾಲೂಕು ಬಿಜೆಪಿ ಘಟಕದ ಮುಖಂಡರು ಹೇಳಿದರು.
ಭದ್ರಾವತಿ ನಾಗರಿಕರು ದುರ್ಬಲರಲ್ಲ ಎಂದು ರಾಜ್ಯಕ್ಕೆ ತೋರಿಸೋಣ, ಮಹಿಳೆಯರ ರಕ್ಷಣೆ ನಮ್ಮ ಹೊಣೆ ಎಂದು ರಾಜ್ಯಕ್ಕೆ ಪರಿಚಯಿಸೋಣ ಎಂದು ಭದ್ರಾವತಿ ತಾಲೂಕು ಬಿಜೆಪಿ ಮುಖಂಡರು ಹೇಳಿದರು. ಅವರು ಶಾಸಕ ಪುತ್ರನ ದರ್ಪ ದೌರ್ಜನ್ಯ ಹಾಗೂ ಮಹಿಳಾ ವಿರೋಧಿ ಹೇಳಿಕೆಗಳನ್ನು ಖಂಡಿಸಿ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಭದ್ರಾವತಿ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ನಂತರ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿ, ತಾಲೂಕು ಬಿಜೆಪಿ ಮುಖಂಡರು, ಶಾಸಕರು, ಪುತ್ರರು ತಂದೆಯ ಅಧಿಕಾರವನ್ನ ಬಳಸಿಕೊಂಡು ಸರ್ಕಾರಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಲ್ಲದೆ ನಾಗರಿಕ ಸಮಾಜ ತಲೆತಗ್ಗಿಸುವ ಹಾಗೆ ಮಹಿಳಾ ಅಧಿಕಾರಿಯನ್ನ ಅತ್ಯಂತ ಕೀಳು ಮಟ್ಟದ ಭಾಷೆ ಬಳಸಿ ದೌರ್ಜನ್ಯ ಎಸಗಲಾಗಿದೆ. ಈ ಬಗ್ಗೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ರಕ್ಷಣೆ ಸಿಗಲಿ ಅಂತಾನೆ ಹೋರಾಟ ಮಾಡ್ತಾ ಇರೋದು. ಎಷ್ಟು ಕರ್ತವ್ಯ ಲೋಪ. ಅಲ್ಲಿ ಒಬ್ಬ ಆ ರಮೇಶ ಅಂತ ಹೇಳೋನು, ನನಗೆ ಅವನ ಹೆಸರು ಗೊತ್ತಿಲ್ಲ, ಅವನ್ ಕಾಣಿಸ್ತಾ ಇದ್ದಾನಲ್ಲ, ಅಕ್ರಮ ಮರಳು ದಂಧೆ ನಡೆಸ್ತಾ ಇದ್ದಾನೆ ಅಂತ ಪ್ರೂವ್ ಆಯ್ತಲ್ಲ. ಏನ್ ಮಾಡಿದ್ರಿ ಸರ್? ಏನ್ ಮಾಡಿದ್ರಿ? ಯಾಕೆ ಹೆದರಿಕೆನಾ?
ಯಾರು ಗೃಹ ಸಚಿವರಿಂದ ಬಸವೇಶ್ ಫೋನ್ ಮಾಡಿಸ್ತಾರೆ, ಮುಖ್ಯಮಂತ್ರಿಯಿಂದ ಸಂಗಮೇಶ್ ಫೋನ್ ಮಾಡಿಸ್ತಾರೆ, DK Shivakumar ಹತ್ರದಿಂದ ಫೋನ್ ಮಾಡಿಸ್ತಾರೆ, ಈ ಕೇಸ್ ಡಮ್ಮಿ ಮಾಡ್ರಿ ಅಂತ. ಆ ಒಂದು ಪ್ರಯತ್ನ ನಿನ್ನೆಯಿಂದ ಪ್ರಾರಂಭ ಆಗೇ ಬಿಟ್ಟಿದೆ. ಒಂದು ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಬಿಟ್ಬಿಟ್ಟಿದ್ದಾರೆ. ಇದೆಲ್ಲ ಎಡಿಟೆಡ್ ವಿಡಿಯೋ, ಎಡಿಟೆಡ್ ವಿಡಿಯೋ ರೀ. ನೀವು FSL ಕಳಿಸ್ರಿ, ಅಲ್ಲೇ ಅದು ಎಡಿಟೆಡ್ ಅನ್ಎಡಿಟೆಡ್ ಅದು ಅಲ್ಲಿ ಗೊತ್ತಾಗುತ್ತೆ. ನಿಮ್ಮ ವಾಯ್ಸು ಇಡೀ ಭದ್ರಾವತಿ ಗೊತ್ತಿದೆ. ನಿಮ್ಮ ದರ್ಪ ದೌರ್ಜನ್ಯ ಇಡೀ ನೌಕರರಿಗೆ, ಇಡೀ ಸರ್ಕಾರಿ ಅಧಿಕಾರಿಗಳಿಗೆ, ಇಡೀ ಸಾರ್ವಜನಿಕರಿಗೆ ಗೊತ್ತಾಗಿದೆ. ನೀವು ನಿಮಗೆ ವೋಟ್ ಕೊಡ್ಸೋಂತ 400 ಜನಕ್ಕೋಸ್ಕರ 4 ಲಕ್ಷ ಜನ ಭದ್ರಾವತಿಯವರನ್ನ ನಿರುದ್ಯೋಗಿಗಳನ್ನಾಗಿ ಮಾಡ್ತಾ ಇದ್ದೀರಾ. 4 ಲಕ್ಷ ಜನರು ಬೀದಿ ಪಾಲಾಗಿ ಮಾಡ್ತಾ ಇದ್ದೀರಾ.
ಈ ವೇಳೆ ತಾಲೂಕು ಬಿಜೆಪಿ ಘಟಕದ ಕಾರ್ಯಕರ್ತರು ಹಾಜರಿದ್ದರು.
ರಸ್ತೆ ಅಪಘಾತದಲ್ಲಿ ಹಮನಮಟ್ಟಿಯ ಕೃಷಿ ವಿಶ್ವವಿದ್ಯಾಲಯದ ಮೂವರು ವಿದ್ಯಾರ್ಥಿಗಳ ದಾರುಣ ಸಾವನ್ನಪ್ಪಿರುವ ಘಟನೆ ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ತಾಲೂಕಿನಲ್ಲಿ ನಡೆದಿದೆ.
ರಸ್ತೆ ಅಪಘಾತದಲ್ಲಿ ಹಮನಮಟ್ಟಿಯ ಕೃಷಿ ವಿಶ್ವವಿದ್ಯಾಲಯದ ಮೂವರು ವಿದ್ಯಾರ್ಥಿಗಳ ದಾರುಣ ಸಾವನ್ನಪ್ಪಿರುವ ಘಟನೆ ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ತಾಲೂಕಿನಲ್ಲಿ ನಡೆದಿದೆ. ಕನವಳ್ಳಿ ಗ್ರಾಮದ ಶಶಿಕುಮಾರ್ ಉಪ್ಪಾರ, ಗಿಡಹಾಳ ಗ್ರಾಮದ ಆಕಾಶ್ ಬಿರ್ದಾರ್ ಹಾಗೂ ಜೋಪಾನ ಗ್ರಾಮದ ದರ್ಶನ್ ಮೃತ ದುರ್ದೈವಿಗಳಾಗಿದ್ದಾರೆ. ಮೈಲಾರ ಜಾತ್ರೆಗೆ ಹೊರಟಿದ್ದ ಎತ್ತಿನ ಬಂಡಿಗೆ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮ ಹಿಂದಿನಿಂದ ನೂರಾರು ಬಂಡಿಗಳು ರಸ್ತೆಗೆ ಬಿದ್ದು ಬೈಕ್ ಸವಾರರ ಮೇಲೆ ಹರಿದು ಮೂವರು ಯುವಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ರಾಣಿಬೆನ್ನೂರು ತಾಲೂಕಿನ ಹನಮಟ್ಟಿಯ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬಿಎಸ್ಸಿ ವ್ಯಾಸಂಗ ಮಾಡುತ್ತಿದ್ರು ಎನ್ನಲಾಗಿದೆ. ಈ ಸಂಬಂಧ ರಾಣಿಬೆನ್ನೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಖದೀಮರು ತಮ್ಮದೇ ಏರಿಯಾದ ಮನೆಯೊಂದಕ್ಕೆ ಕನ್ನ ಹಾಕಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನ ಕಳ್ಳತನ ಮಾಡಿದ್ರು. ಮನೆಗಳ್ಳತನ ಆಗಿದ್ದಕ್ಕೆ ಮಾಲೀಕರು ಪೊಲೀಸರಿಗೆ ದೂರನ್ನು ಸಹ ನೀಡಿದ್ರು. ಈ ವೇಳೆ ಅದೇ ಏರಿಯಾದ ಇಬ್ಬರು ಯುವಕರು ಪ್ರಕರಣ ಯಾಕೆ ಭೇದಿಸಿಲ್ಲ ಅಂತ ಪದೇ ಪದೇ ಪೊಲೀಸರ ಮೇಲೆ ಒತ್ತಡ ಹಾಕಕ್ ಶುರು ಮಾಡಿದ್ದಾರೆ. ಈ ವೇಳೆ ಅನುಮಾನಗೊಂಡ ಪೊಲೀಸರು ಇಬ್ಬರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆಗ ಪೊಲೀಸರೇ ಶಾಕ್ಗೊಳಗಾಗಿದ್ದಾರೆ. ಏನಿದು ಕತೆ ಅಂತೀರಾ? ಈ ಸ್ಟೋರಿ ನೋಡಿ.
ಆ ಖತರ್ನಾಕ್ ಖದೀಮರು ತಮ್ಮದೇ ಏರಿಯಾದ ಮನೆಯೊಂದಕ್ಕೆ ಕನ್ನ ಹಾಕಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನ ಕಳ್ಳತನ ಮಾಡಿದ್ರು. ಮನೆಗಳ್ಳತನ ಆಗಿದ್ದಕ್ಕೆ ಮಾಲೀಕರು ಪೊಲೀಸರಿಗೆ ದೂರನ್ನ ಸಹ ನೀಡಿದ್ರು. ಈ ವೇಳೆ ಅದೇ ಏರಿಯಾದ ಇಬ್ಬರು ಯುವಕರು ಪ್ರಕರಣ ಯಾಕೆ ಭೇದಿಸಿಲ್ಲ ಅಂತ ಪದೇ ಪದೇ ಪೊಲೀಸರ ಮೇಲೆ ಒತ್ತಡ ಹಾಕೋಕೆ ಶುರು ಮಾಡಿದ್ದಾರೆ. ಈ ವೇಳೆ ಅನುಮಾನಗೊಂಡ ಪೊಲೀಸರು ಇಬ್ಬರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆಗ ಪೊಲೀಸರೇ ಶಾಕ್ಗೊಳಗಾಗಿದ್ದಾರೆ. ಏನಿದು ಕತೆ ಅಂತೀರಾ? ಈ ಸ್ಟೋರಿ ನೋಡಿ. ಸಂಬಂಧಿಕರ ಮನೆಗೆ ಕನ್ನ ಹಾಕಿದ ಇಬ್ಬರು ಖದೀಮರು ಕನ್ನ ಹಾಕಿ ಪ್ರಕರಣ ಭೇದಿಸುವಂತೆ ಪದೇ ಪದೇ ಪೊಲೀಸರ ಮೇಲೆ ಒತ್ತಡ. ಪ್ರಕರಣದಲ್ಲಿ ತಾವೇ ಲಾಕಾದ ಖದೀಮರು. ಎಸ್, ಸಾಮಾನ್ಯವಾಗಿ ಕಳ್ಳರು ಕಳ್ಳತನ ಮಾಡಿದ ಬಳಿಕ ತಮ್ಮ ಪಾಡಿಗೆ ತಾವು ಸುಮ್ಮನಿರುತ್ತಾರೆ. ಆದ್ರೆ ಇಲ್ಲಿ ಮಾತ್ರ ಅದಕ್ಕೆ ತದ್ವಿರುದ್ಧ. ಹೌದು, 2024ರ ಡಿಸೆಂಬರ್ 12ರಂದು ಕಲಬುರಗಿ ನಗರದ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯ ತಾಜ್ ನಗರದಲ್ಲಿ ಮಹಮ್ಮದ್ ಅಬ್ದುಲ್ಲಾ ನಬಿ ಎಂಬುವರ ಕುಟುಂಬ ಸಮೇತ ಹಜ್ ಯಾತ್ರೆಗೆ ತೆರಳಿದ್ರು. ಈ ವೇಳೆ ವಾಸಿಂ ತನ್ನ ಸ್ನೇಹಿತನಾದ ಶಾದಾಬ್ ಎಂಬಾತನ ಜೊತೆಗೂಡಿ ಮಹಮ್ಮದ್ ಅಬ್ದುಲ್ ನಬಿ ಮನೆ ಸ್ವಚ್ಛ ಮಾಡುವ ನೆಪದಲ್ಲಿ ಮನೆಯಲ್ಲಿನ ನಗದು ಹಣ ಹಾಗೂ ಚಿನ್ನಾಭರಣಗಳನ್ನ ದೋಚಿದ್ರು. ಮಾರನೇ ದಿನ ಹಜ್ ಯಾತ್ರೆ ಮುಗಿಸಿಕೊಂಡು ಮನೆಗೆ ಬಂದಾಗ ಕಳ್ಳತನವಾಗಿರುವುದನ್ನ ಕಂಡು ಅಬ್ದುಲ್ ನಬಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಬಳಿಕ ವಾಸಿಂ ಮತ್ತು ಶದಾಬ್ ಇಬ್ಬರೂ ಸೇರಿಕೊಂಡು ಮನೆಗಳ್ಳತನ ಪ್ರಕರಣ ಭೇದಿಸಲು ಯಾಕೆ ವಿಳಂಬ ಮಾಡ್ತಿದ್ದೀರಾ, ಬೇಗ ಆರೋಪಿಗಳನ್ನ ಬಂಧಿಸಿ ರಿಕವರ್ ಮಾಡಿ ಅಂತ ಪದೇ ಪದೇ ಒತ್ತಡ ಪೊಲೀಸರ ಮೇಲೆ ಹಾಕಿದ್ದಾರೆ. ಈ ವೇಳೆ ಅನುಮಾನಗೊಂಡ ಚೌಕ್ ಇನ್ಸ್ಪೆಕ್ಟರ್ ರಾಘವೇಂದ್ರ ವಾಸಿಂ ಹಾಗೂ ಶದಾಬ್ರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದಾಗ ತಾವೇ ಅಬ್ದುಲ್ ನಬಿ ಮನೆಗಳತನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ಈ ಸಂಬಂಧ ಕಲಬುರಗಿ ನಗರದ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಮಾಹಿತಿಯನ್ನ ನೀಡಿದರು. ಅದೇನೇ ಇರಲಿ, ಕಳ್ಳತನ ಮಾಡಿದ್ದೇ ದೊಡ್ಡ ತಪ್ಪು. ಅದರಲ್ಲಿ ತನಿಖೆ ಮಾಡಲು ಪೊಲೀಸರ ಮೇಲೆಯೇ ಒತ್ತಡ ಹಾಕಿ ಇಬ್ಬರು ಖತರ್ನಾಕ್ ಖದೀಮರು ಪೊಲೀಸರ ಕೈಗೆ ಲಾಕ್ ಆಗಿದ್ದು ಮಾತ್ರ ವಿಪರ್ಯಾಸವೇ ಸರಿ.
ಸ್ಪೆಷಲಿ ಮಹಿಳೆಯರನ್ನು ಟಾರ್ಗೆಟ್ ಮಾಡುವಂಥ ಮಹಿಳೆಯರ ಗ್ಯಾಂಗನ್ನು ನಮ್ಮ ಬ್ರಹ್ಮಪುರ್ ಸ್ಟೇಷನ್ ಅಧಿಕಾರಿ ಸಿಬ್ಬಂದಿಯವರು 3 ಜನ ಮಹಿಳೆಯರನ್ನು ಬಂಧನ ಮಾಡಿದರು. ಅದರಲ್ಲಿ ಬಸ್ಸಲ್ಲಿ ಹತ್ತಬೇಕಾದ್ರೆ ಅಲ್ಲಿ ಕೆಲವರು ಅವರಿಗೆ ಮಾತಾಡೋ ನೆಪದಲ್ಲಿ ಅಟೆನ್ಷನ್ ಡೈವರ್ಟ್ ಮಾಡ್ತಾರೆ ಮತ್ತು ಉಳಿದವರು ಬಸ್ ಹತ್ತಬೇಕಾದ್ರೆ ಇಳಿಬೇಕಾದ್ರೆ ಪರ್ಸ್ಲಿಂದ ಕೆಲವು ವ್ಯಾಲ್ಯೂಯಬಲ್ಸ್ಗಳನ್ನು ಕದೀತಾ ಇದ್ದರು. ಅವರನ್ನು ಬಂಧಿಸಿದ್ದಾರೆ. ಅದಲ್ಲದೆ MB ನಗರ ಪೊಲೀಸ್ ಸ್ಟೇಷನಲ್ಲಿ ಇನ್ನೊಬ್ಬ ಓರ್ವ ಮಹಿಳೆಯನ್ನು ಬಂಧನ ಮಾಡಿದ್ದಾರೆ. ಇದರಲ್ಲಿ ಮನೆ ತೆಗೆದಾಗಲೇ ಈಗೇನಾಗುತ್ತೆ, ನಾವು ಮನೆ ಕೆಲಸ ಮಾಡಬೇಕಾದ್ರೆ ಮನೆ ಓಪನ್ ಇಟ್ಟು ಯಾವುದೋ ಒಂದು ಕಾರ್ನರಲ್ಲಿ ಅಥವಾ ಯಾವುದೋ ಒಂದು ರೂಮಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಬೇರೆ ಒಬ್ಬರು ಪರಿಚಯ ಮಾಡ್ಕೊಳ್ಳೋ ರೀತಿಯಿಂದ ಮನೆ ಎಂಟ್ರಾಗ್ತಾರೆ. ಒಂದು ವೇಳೆ ಯಾರೂ ಅವ್ರಿಗೆ ಗಮನಿಸಲಿಲ್ಲ ಅಂತಂದರೆ ಅಲ್ಲಿ ಕಳ್ಳತನ ಮಾಡುವಂಥದ್ದು. ಸೊ ಆ ರೀತಿಯೂ ಕೂಡ ಕೆಲವು ಅಪರಾಧಗಳು ಘಟಿಸಿದ್ವು. ಅಂತಲ್ಲಿ ಕೂಡ ನಮ್ಮ ಅಧಿಕಾರಿಗಳು ದೊರೆತ ಸಾಕ್ಷ್ಯಗಳ ಮೇಲೆ ಪತ್ತೆ ಮಾಡಿದ್ದಾರೆ. ಈಗ ನಾನು ಆರಂಭದಲ್ಲಿ ಹೇಳಿದೆ, ಈ ಪ್ರಿವೆನ್ಷನ್ನು ತುಂಬ ಪ್ರಮುಖ. ನಾವು ಅಪರಾಧಿಗಳಿಗೆ ಅಪರಾಧ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತಂದರೆ ಈ ಏನು ಈಗ ನಿಯರ್ಲಿ ನಮ್ಮದು ಡಿಟೆಕ್ಷನ್ ಪರ್ಸೆಂಟೇಜ್ ಎಷ್ಟಿರುತ್ತೆ ಈ HBTಗಳಲ್ಲಿ, ನಿಯರ್ಲಿ 40-50% ಆದರೆ ಭಾಳ ಆಗುತ್ತೆ. ಅದರಲ್ಲಿ ನಮಗೆ ಕೆಲವು CCTV footage ಇರ್ಬೋದು, ಫಿಂಗರ್ ಪ್ರಿಂಟ್ ಎವಿಡೆನ್ಸಸ್ ಇರ್ಬೋದು, ಅಥವಾ ಡಾಗ್ ಸ್ಕ್ವಾಡ್ ಕೊಟ್ಟ ಲೀಡ್ಸ್ಗಳ ಮೇಲೆ ಪತ್ತೆ ಆಗ್ತವೆ. ಈಗ ಸುಮಾರು ಮನೆಗಳಲ್ಲಿ ನಾವು ನಿರಂತರವಾಗಿ ಅವೇರ್ನೆಸ್ಸನ್ನು ಮಾಡ್ತಾ ಇದ್ದೀವಿ. ತಮ್ಮ ಮನೆಗಳಿಗೆ ಒಂದು 20,000 ರಿಂದ 50,000 ಒಳಗಡೆ ಮಿನಿಮಮ್ ಸೆಕ್ಯೂರಿಟಿ ಎಕ್ವಿಪ್ಮೆಂಟ್ಸ್ಗಳನ್ನು ಹಾಕ್ಕೊಂಡಿದ್ರೆ ಅಟ್ಲೀಸ್ಟ್ ಒಂದು 80 to 90% ಅಪರಾಧ ಆಗುವುದರಿಂದ ತಡೆಗಟ್ಟಬಹುದು. ಈವನ್ 10% ನಾವು ಅಪರಾಧಿಗಳಿಗೆ ಅವ್ರ ಧೈರ್ಯಕ್ಕೆ ಮೆಚ್ಚುಗೆ ಕೊಟ್ಟರೆ, ಅದರಲ್ಲಿ ಬರ್ಗ್ಲರಿ ಅಲಾರ್ಮ್ 3,000 ರಿಂದ 5,000 ರೂಪಾಯಿಗೆ ಒಂದು ಬರ್ಗ್ಲರಿ ಅಲಾರ್ಮ್ ಬರುತ್ತೆ. ನಿರಂತರವಾಗಿ ಹೇಳ್ತಾ ಇದ್ದೀವಿ, ಆದರೂ ಅದನ್ನು ಹಾಕ್ತಾ ಇಲ್ಲ. CCTV camera ಹಾಕ್ಕೊಳ್ಳುವಂಥದ್ದು, ಮೋಷನ್ ಡಿಟೆಕ್ಟರ್ ಅಂತ ಬಂದಿದೆ. ಅದಲ್ಲದೆ ಈಗ ನಾವು ಮನೆಗಳಿಗೆ ಏನು ಲಾಕ್ ಹಾಕ್ತೀವಿ, ಈಗ ಲಾಂಗ್ ಲೀವ್ ಹೋಗ್ಬೇಕಾದ್ರೆ ದೊಡ್ಡ ಲಾಕ್ ಹಾಕ್ತಾರೆ, ಪ್ಯಾಡ್ ಲಾಕ್ ಅಂತ. ಒಂದು ಸಲ ಎರಡು ಸಲ ನೋಡ್ತಾರೆ ಅಪರಾಧಿಗಳು ರೆಕ್ಕಿ ಮಾಡಿದಾಗ, ಆ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗ್ಬಿಡುತ್ತೆ ಈ ಮನೆಯಲ್ಲಿ ಇವರು ವಾರಸುದಾರರಿಲ್ಲ.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ರಸ್ತೆ ಅಪಘಾತದಲ್ಲಿ ಮೂವರು ವಿದ್ಯಾರ್ಥಿಗಳ ದಾರುಣ ಸಾವು. ರಾಣಿಬೆನ್ನೂರು ತಾಲೂಕಿನ ಗುಡುಗರು ಕ್ರಾಸ್ ಬಳಿ ಘಟನೆ. ಶಾಸಕರ ಪುತ್ರ ದರ್ಪದೌರ್ಜನ್ಯ, ಮಹಿಳಾ ವಿರೋಧಿ ಹೇಳಿಕೆಗೆ ಖಂಡನೆ. ಭದ್ರಾವತಿ ತಾಲೂಕು ಕಚೇರಿ ಮುಂಭಾಗ ಬಿಜೆಪಿಯಿಂದ ಪ್ರತಿಭಟನೆ. ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ವಿಐಪಿ ಪಾಸ್ ರದ್ದುಗೊಳಿಸಿ ಹಾಸನಾಂಬ ಜಾತ್ರೋತ್ಸವ ಕುರಿತು ವಿವಿಧ ಬೇಡಿಕೆಗೆ ಆಗ್ರಹ. ಹಾಸನಾಂಬ ಹಿತರಕ್ಷಣಾ ಸಮಿತಿ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Kannada9. ಇದು ಕನ್ನಡಿಗರ ಕಣ್ಮಣಿ.